ಎಲ್ಲರಿಗೂ Monu's Kitchenಗೆ ಸ್ವಾಗತ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಾ ಇರೋದು ರಾಜಗಿರಿ ಪಲ್ಯ, ಜೋಳದ ರೊಟ್ಟಿ. ರಾಜಗಿರಿನ ಮೊದಲು ಚೆನ್ನಾಗಿ ಸಣ್ಣದಾಗಿ ಹೋಳ್ಕೋಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ರಾಜಗಿರಿ ಪಲ್ಯನ ಒಂದು ಬೌಲ್ಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಹಸಿರು ತರಕಾರಿ ಆಗಿರೋದ್ರಿಂದ ನಾವು ಚೆನ್ನಾಗಿ ಅದನ್ನು ತೊಳ್ಕೊಂಡು ತಿನ್ಬೇಕು. ಯಾಕಂದರೆ ಅದ್ರ ಎಲೆಗಳಲ್ಲೆಲ್ಲ ಮಣ್ಣು ಧೂಳು ಕುಂತಿರುತ್ತೆ. ಒಂದು ಅಗಲವಾದ ಪಾತ್ರೆಯಲ್ಲಿ ಹೋಳಿರೋ ರಾಜಗಿರಿ ಪಲ್ಯನ ಹಾಕ್ಕೊಂಡು ನೀರು ಹಾಕಿ ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳಿರಿ. ತೊಳೆದು ಒಂದು ಜಾಲಿಯಾಗಿರೋ ಪಾತ್ರೆಯಲ್ಲಿ ಅದನ್ನು ತೆಗೆದಿಟ್ಕೋರಿ. ಚೆನ್ನಾಗಿ ನೀರು ಜಾನ್ಬೇಕ್ರಿ. ನೋಡ್ರಿ, ಪಲ್ಯಕ್ಕೆ ಹತ್ತಿರೋದೆಲ್ಲ ಮಣ್ಣೆಲ್ಲ ಇದ್ರಾಗ ಬತ್ತು. ಚೆನ್ನಾಗಿ ಅದಕ್ಕೆ ನಾವು ಅದಕ್ಕೆ ತೊಳಿಬೇಕ್ರಿ ಪಲ್ಯಕ್ಕೆಲ್ಲ. ಚೆನ್ನಾಗಿ ಅದರಲ್ಲಿರೋ ನೀರೆಲ್ಲ ಚೆನ್ನಾಗಿ ಜಾನೋ ಥರ ಒಂದು 5 ನಿಮಿಷ ಇಡ್ರಿ. ರಾಜಗಿರಿ ಪಲ್ಯ ಹೋಳಿಟ್ಕೊಂಡಿದ್ದೀವಲ್ಲ, ಅದು ನೀರು ಜಾನೋ ತನಕ ನಾವು ಜೋಳದ ಹಿಟ್ಟನ್ನು ಸೋಸ್ಕೊಂಡು ನಾದ್ಕೊಳ್ಳೋಣ. ಜೋಳದ ಹಿಟ್ಟನ್ನು ಚೆನ್ನಾಗಿ ಸೋಸ್ರಿ. ಹಿಟ್ಟು ಸೋಸ್ಕೋವರೆಗೂ ಒಂದು ಅರ್ಧ ಗಿಲಾಸಷ್ಟು ನೀರನ್ನ ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ಕುದಿಸ್ಕೋಬೇಕು. ಜಿಗಿ ಹಾಕೊಂಡ್ರೆ ಜೋಳದ ರೊಟ್ಟಿ ಚೆನ್ನಾಗಿ ಮೆತ್ತಗಾಗುತ್ತೆ, ಇಲ್ಲ ಅಂದರೆ ಏನಂತಾರೆ ನಾರ್ ಥರ ಆಗಿಬಿಡುತ್ತೆ. ಇಷ್ಟು ಕುದೀತಾ ಇರಬೇಕಾದ್ರೆ ಈ ನೀರನ್ನು ಹಿಟ್ಟಿಗೆ ಹಾಕೋಬೇಕು. ಹಾಕಿದ ತಕ್ಷಣವೇ ಕಲಿಸ್ಕೋಬೇಕು. ಒಂದು ಸ್ಪೂನ್ ಇಲ್ಲ ಅಂದರೆ ಕರ್ಚಿಗೆಲಿಂತ ಚೆನ್ನಾಗಿ ಕಲಿಸ್ಕೋರಿ. ಬಿಸಿ ನೀರು ಹಾಕಿರ್ತೀವಲ್ಲ, ಈಗ ಸ್ವಲ್ಪ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ಕಲಿಸ್ಕೊರಿ.
ಬಿಸಿ ನೀರು ಹಾಕಿರ್ತೀವಿ ರೀ, ಸ್ವಲ್ಪ ಕೈ ಸುಡ್ತದ. ಸಕ್ಕಾಸಾಗೆ ತಣ್ಣೀರು ಹಾಕ್ಕೊಂಡು ಚೆಂದಾಗೆ ನಾದ್ಕೋರಿ. ಹಿಟ್ಟನ್ನು ಈಗ ಚೆನ್ನಾಗಿ ನಾದ್ಕೊಂಡು, ಹಿಟ್ಟು ನಾದ್ಕೋವರೆಗೂ ಹಂಚನ್ನು ಕಾಯಕ್ಕಿಡಬೇಕು, ರೊಟ್ಟಿ ಹಂಚನ್ನು. ರಾಜಗಿರಿ ಪಲ್ಯ ಮಾಡಕ್ಕೆ ನೋಡ್ರಿ, ಒಂದೆಂಟು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇದು ಮೆಣಸಿನ್ಕಾಯಿನ ಮಿಕ್ಸರ್ಗೆ ಹಾಕ್ಕೊಂಡಿರೋದು, ಸ್ವಲ್ಪ ಶೇಂಗಾ ಪುಡಿ, ಇದು ಪಲ್ಯ ಮಾಡಕ್ಕೆ ಸ್ವಲ್ಪ ಎಣ್ಣೆ ಬೇಕು. ಪಲ್ಯ ಮಾಡಕ್ಕೆ ನೋಡ್ರಿ, ಒಂದು ಪಾತ್ರೆಗೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕೋರಿ. ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಜಜ್ಜಿರೋ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಬಿಟ್ಟು ಒಂದೆರಡು ಚಮಚ ಕುಟ್ಟಿರೋ ಹಸಿ ಖಾರ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಖಾರದ ಹಸಿ ವಾಸನೆ, ಮೆಣಸಿನ್ಕಾಯಿ ಹಸಿದಾಗ ಹಾಕಿರ್ತೀವಲ್ಲ, ಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕೋರಿ, ಯಾಕಂದ್ರೆ ಇದು ಪಲ್ಯಕ್ಕೆ ಸ್ವಲ್ಪ ಕಮ್ಮಿನೇ ಹಾಕಬೇಕು ಉಪ್ಪು. ಅವಾಗೆ ಪಲ್ಯನ ತೊಳೆದು ಜಾನ್ಸಕ್ಕಿಟ್ಟಿದ್ದಲ್ವ, ಅದನ್ನು ಈ ಒಗ್ಗರಣೆಗೆ ಹಾಕೋಬೇಕು. ಮಿಕ್ಸ್ ಮಾಡಿರಿ.
ಇದು ಪಲ್ಯ ಜಾಸ್ತಿ ಕಾಣಿಸುತ್ತೆ, ಆದರೆ ಎಣ್ಣೆಲಿ ಕರಗಿದ್ಮೇಲೆ ಸ್ವಲ್ಪನೇ ಆಗುತ್ತೆ. ಮೇಲೊಂದು ಪ್ಲೇಟ್ ಮುಚ್ಚಿ ಅದನ್ನು ಕುದಿಯೋಕ್ಕೆ ಬಿಡಿ. ನೋಡ್ರಿ, ಅವಾಗ ಎಷ್ಟು ಜಾಸ್ತಿ ಕಾಣಕತ್ತಿತ್ತು, ಅದು ಕುದ್ಮೇಲೆ ನೋಡ್ರಿ ಎಷ್ಟು ಕಮ್ಮಿ ಆಯ್ತು ಪಲ್ಯ. ಇದಕ್ಕೆ ಒಂದೆರಡು ಚಮಚ ಶೇಂಗಾ ಪುಡಿ ಹಾಕಿ ಮ್ಯಾಲ್ ಮುಚ್ಚಿ ಬಿಡ್ರಿ. ನೋಡ್ರಿ ಎಷ್ಟು ಚಲೋ ಆಯ್ತು ರಾಜಗಿರಿ ಪಲ್ಯ, ಚೆನ್ನಾಗಿ ಹಸಿರು ಕಲರಲ್ಲಿ. ಈಗ ಪಲ್ಯ ಆಗ್ಯಾದ್ರಿ. ಈಗ ರೊಟ್ಟಿ ಮಾಡೋದು ನೋಡೋಣ ಬರ್ರಿ. ಒಂದು ರೊಟ್ಟಿ ಆಗೋಷ್ಟು ಹಿಟ್ಟು ತಗೊಂಡು ಚೆನ್ನಾಗಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಒಣ ಹಿಟ್ಟು ಹಾಕ್ಕೋಬೇಕ್ರಿ ಬಡಿಲಾಕ. ಚೆನ್ನಾಗಿ ಒಣ ಹಿಟ್ಟು ಹಾಕೊಂಡು ಬಡಿಬೇಕ್ರಿ, ಇಲ್ಲಾಂದ್ರ ಅದು ಹಸಿ ಹಿಟ್ಟು ನಮ್ಮ ಕೈಗೆ ಹತ್ಕೋತಂದ್ರ ರೊಟ್ಟಿ ಬಡಿಯಾಕ ಬರಂಗಿಲ್ಲ. ಸ್ವಲ್ಪ ದೊಡ್ಡದಾದ್ಮೇಲೆ ಚೆನ್ನಾಗಿ ಎರಡು ಕೈಲೇ ಹೊಡ್ಕೋಬೇಕು. ಚೆಂದಾಗಿ ನಮ್ಗೆ ಎಷ್ಟು ತೆಳ್ಳು ಬೇಕ್ರಿ ಅಷ್ಟು ಚೆಂದಾಗಿ ಜೋಳದ ರೊಟ್ಟಿನ ಬಡ್ಕೋಬೇಕು. ಕೈಲಿ ಹಾಕ್ರಿ, ಇಲ್ಲಾಂದ್ರ ಈ ಥರ ಪೇಪರ್ ತಗೊಂಡು ಈ ಥರ ಹಂಚ್ ಮೇಲೆ ಹಾಕೋಬೇಕು.
ನೋಡ್ರಿ, ಚಂದ ಇಷ್ಟಾದ್ಮೇಲೆ ಅದಕ್ಕೆ ಒಂದು ಕಾಟನ್ ಅರ್ಬಿಲಿಂತ ಸ್ವಲ್ಪ ನೀರು ಹಚ್ಕೋಬೇಕ್ರಿ. ಅದು ಒಣ ಹಿಟ್ಟೇನು ಹಚ್ಚಿ ಬಡ್ದಿರ್ತೀವಲ್ಲ, ಅದೆಲ್ಲ ಚಂದ ನೀರು ಹಚ್ಚೋದ್ರಲಿಂತ ಅದು ಹೋಗ್ತದೆ. ಬಕ್ರಿನೂ ರೊಟ್ಟಿನೇನು ಮೆತ್ತಗ ಚಂದ ಆತಾವ್ರಿ. ನೋಡಿ, ಒಂದು ನಿಮಿಷ ಆದ್ಮೇಲೆ ರೊಟ್ಟಿನ ಹಿಂಗೆ ತಿರುಗಿ ಹಾಕ್ಬೇಕ್ರಿ. ಚೆಂದಾಗಿ ಎರಡು ಸೈಡ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಒಂದು ಕಾಟನ್ ಅರ್ಬಿಲಿಂತ ಹಿಂಗೆ ಸ್ವಲ್ಪ ಒತ್ತಬೇಕು. ನೋಡ್ರಿ, ರೆಡಿ ಆಯಿತು ಜೋಳದ ರೊಟ್ಟಿ ರಾಜಗಿರಿ ಪಲ್ಯ. ಉಣ್ಣಕ್ಕೆ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you.